ಈಗ ನಡೆಯಲಿರುವ ಉಪರಾಷ್ಟ್ರಪತಿ ಚುನಾವಣೆ ಸಾಂವಿಧಾನಿಕ ಘನತೆಗಿಂತ ಸೈದ್ಧಾಂತಿಕ ಪ್ರಾಬಲ್ಯದ ಪ್ರದರ್ಶನ ಆಗಿದೆಯಾ? ಅಭ್ಯರ್ಥಿಯನ್ನಾಗಿ ಕಟ್ಟ RSS ವ್ಯಕ್ತಿಯನ್ನ ಬಿಜೆಪಿ ಆಯ್ಕೆ ಮಾಡಿದ್ ಯಾಕೆ? ವಿಪಕ್ಷ ಒಕ್ಕೂಟ ನಿವೃತ್ತ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರನ್ನ ಆಯ್ಕೆ ಮಾಡಿರೋದು ಸಾಂವಿಧಾನಿಕ ಮೌಲ್ಯಗಳ ಪರ ನಿಲುವಿನ ಸೂಚನೆನಾ? ಎರಡೂ ಕಡೆಯ ಬಲಾಬಲವನ್ನ ಮೀರಿ ಈ ಚುನಾವಣೆ ಹೊಸದೊಂದು ನಿರೂಪಣೆಯನ್ನ ಬರೆಯಲಿದೆಯಾ? ಆಂಧ್ರಪ್ರದೇಶದ ವಿಪಕ್ಷ ಅಭ್ಯರ್ಥಿ ಅಲ್ಲಿನ ಎನ್ ಡಿ ಎ ಮಿತ್ರ ಪಕ್ಷಗಳಾದ ಚಂದ್ರಬಾಬು ನಾಯ್ಡು ಹಾಗೆ ಜಗನ್ ರೆಡ್ಡಿ ಅವರ ಬೆಂಬಲ ಪಡೆಯುವಂತಹ ಸಾಧ್ಯತೆ ಇದೆನಾ? ಈ ಫಲಿತಾಂಶವನ್ನ ಊಹಿಸಬಹುದಾಗಿದ್ರೂ ಕೂಡ ಈ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತಾರರ ರಾಜಕೀಯ ಚರ್ಚೆಯನ್ನ ಬದಲಿಸಬಹುದಾ? ಉಪರಾಷ್ಟ್ರಪತಿ ಚುನಾವಣೆಗೆ ಎನ್ ಡಿ ಎ ಒಕ್ಕೂಟ ಹಾಗೆ ಇಂಡಿಯಾ ಒಕ್ಕೂಟದ ಅಭ್ಯರ್ಥಿಗಳು ಅಂತಿಮಗೊಂಡಿರುವಾಗ ಎದ್ದಿರುವಂತಹ ಈ ಪ್ರಶ್ನೆಗಳನ್ನೇ ನಾವಿವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ Vartha Bharati ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಉಪರಾಷ್ಟ್ರಪತಿ ಚುನಾವಣೆಗೆ ಈಗ ವೇದಿಕೆ ಸಜ್ಜಾಗಿದೆ. ಇದು ಕೇವಲ ಸಾಂವಿಧಾನಿಕ ಪ್ರತಿಕ್ರಿಯೆಯಾಗಿ ಉಳ್ಕೊಂಡಿಲ್ಲ, ಬದಲಿಗೆ ಪ್ರಬಲ ರಾಜಕೀಯ ಮತ್ತೆ ಸೈದ್ಧಾಂತಿಕ ಸ್ಪರ್ಧೆಯಾಗಿ ಇದರ ಸ್ವರೂಪ ಕಾಣಿಸ್ತಾ ಇದೆ. ಸೆಪ್ಟೆಂಬರ್ ಒಂಬತ್ತರಂದು ನಡೆಯಲಿರುವಂತಹ ಈ ಚುನಾವಣೆಯಲ್ಲಿ ರೂಪುಗೊಂಡಿರುವಂತಹ ಪೈಪೋಟಿನೇ ಇಲ್ಲಿ ಗಮನ ಸೆಳೆಯೋ ಹಾಗಿದೆ. ಆಡಳಿತಾರೂಢ ಎನ್ ಡಿ ಎ ಮಹಾರಾಷ್ಟ್ರದ ರಾಜ್ಯಪಾಲ CP Radhakrishnan ಅವರನ್ನ ಕಣಕ್ಕಿಳಿಸಿದೆ. ಅವರು ತಮ್ಮ ರಾಜಕೀಯ ಜೀವನದುದ್ದಕ್ಕೂ RSS ಜೊತೆಗೆ ನಿಕಟ ಸಂಬಂಧವನ್ನು ಹೊಂದಿರುವಂತಹ ಅನುಭವಿ ರಾಜಕಾರಣಿ ಹಾಗೂ RSS ನ ನಿಷ್ಠಾವಂತ ಸ್ವಯಂ ಸೇವಕ. ಇನ್ನು ಇಂಡಿಯಾ ಮೈತ್ರಿಕೂಟ ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಾಧೀಶ ಹಾಗೆ ಜೀವನದುದ್ದಕ್ಕೂ ದೇಶದ ಸಾಂವಿಧಾನಿಕ ಮೌಲ್ಯಗಳನ್ನು ಎತ್ತಿ ಹಿಡಿದಂತಹ ನ್ಯಾಯಮೂರ್ತಿ ಬಿ Sudershan Reddy ಅವರನ್ನ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದೆ. ಜುಲೈ ಇಪ್ಪತ್ತೊಂದರಂದು ಜಗದೀಪ್ ಧನ್ಕರ್ ಅವರು ದಿಢೀರಂತ ರಾಜೀನಾಮೆ ನೀಡಿದ್ರಿಂದಾಗಿ ಈ ಒಂದು ಚುನಾವಣೆ ಈಗ ತಲೆದೂರಿದೆ. ಸಂಸತ್ತಿನಲ್ಲಿನ ಬಲಾಬಲ ಎನ್ ಡಿ ಎಗೆ ಹೆಚ್ಚು ಅನುಕೂಲಕರವಾಗಿದ್ರೂ ಕೂಡ ಅದು ಆಯ್ಕೆ ಮಾಡಿಕೊಂಡಿರುವಂತಹ ಅಭ್ಯರ್ಥಿ ಮತ್ತೆ ವಿರೋಧ ಪಕ್ಷದ ಅಭ್ಯರ್ಥಿ ಅವರಿಬ್ಬರ ಹಿನ್ನೆಲೆನೇ ಈಗಿನ ದೊಡ್ಡ ವಿಷಯ ಆಗಿದೆ. ಒಂದ್ ಕಡೆಗೆ ಸಂಘದ ವ್ಯಕ್ತಿ ಇರುವಾಗ ವಿಪಕ್ಷದ ಅಭ್ಯರ್ಥಿ ಸಾಂವಿಧಾನಿಕ ಹುದ್ದೆಗೆ ಹೆಚ್ಚು ಸೂಕ್ತವಾದವರು ಅಂತ ಅನಿಸಿರೋದು ಇಲ್ಲಿ ಮಹತ್ವದ್ದಾಗಿದೆ. ಹಾಗಾಗಿ ಈ ಪೈಪೋಟಿಯಲ್ಲಿ ಸಂಖ್ಯಾದೃಷ್ಟಿಯ ಬಲಾಬಲವನ್ನು ಮೀರಿ ಸಾಂವಿಧಾನಿಕ ಮತ್ತೆ ಸೈದ್ಧಾಂತಿಕ ಪ್ರಶ್ನೆಗಳು ಮುನ್ನೆಲೆಗೆ ಬಂದಿವೆ. ಇಬ್ಬರು ಅಭ್ಯರ್ಥಿಗಳ ನಡುವಿನ ಈ ತೀವ್ರ ವೈರುಧ್ಯನೇ ಈ ಒಂದು ಚುನಾವಣೆಯ ಹೃದಯ ಭಾಗದಲ್ಲಿದೆ. ಅವರು ಭಾರತೀಯ ಗಣರಾಜ್ಯದ ಎರಡು ವಿಭಿನ್ನ ಸ್ತಂಭಗಳಾದಂತಹ ಕಾರ್ಯಾಂಗ ಮತ್ತೆ ನ್ಯಾಯಾಂಗವನ್ನು ಪ್ರತಿನಿಧಿಸ್ತಾರೆ. ಅವರ ನಾಮನಿರ್ದೇಶನಗಳು ಆಯಾ ಒಕ್ಕೂಟದ ಪ್ರಮುಖ ಸಂದೇಶವನ್ನ ಪ್ರತಿಬಿಂಬಿಸತ್ವೆ. CP Radhakrishnan ಅವರು ಬಿಜೆಪಿ ನಾಯಕ. ಅವರು ರಾಜಕೀಯ ಶುರು ಮಾಡಿರೋದೇ RSS ಮತ್ತೆ ಅದರ ಹಿಂದಿನ ರಾಜಕೀಯ ಅಂಗವಾದಂತಹ ಜನಸಂಘದಿಂದ. ಹಾಗಾಗಿ ಅವರ ರಾಜಕೀಯ ಹಾದಿ ಸಂಘ ಪರಿವಾರದೊಂದಿಗೆ ಸಂಪೂರ್ಣವಾಗಿ ಬೆಸೆದುಕೊಂಡಿದೆ. ಅವರ ಅಚಲ ನಿಷ್ಠೆ ಜಗದೀಪ್ ಧನ್ಕರ್ ಅವರಿಗಿಂತ ಭಿನ್ನವಾಗಿದೆ. ಧನಕರ್ ರಾಜಕೀಯ ವೃತ್ತಿ ಜೀವನ ಬಿಜೆಪಿಯೊಂದಿಗಿನ ಸಂಬಂಧಕ್ಕಿಂತ ಮೊದಲು ಇತರ ಪಕ್ಷಗಳ ಜೊತೆ ಕೂಡ ಇತ್ತು. ಅದು ಪ್ರಸ್ತುತ ಬಿಜೆಪಿ ನಾಯಕತ್ವಕ್ಕೆ ಬೇಕಿರದ ಘರ್ಷಣೆ ಮತ್ತೆ ಪ್ರತಿಭಟನೆ ನಡೆಗಳಿಗೆ ಕಾರಣ ಆಯಿತು ಅಂತಾನೆ ಹೇಳಲಾಗುತ್ತೆ. ರಾಧಾಕೃಷ್ಣನ್ ಅವರ ಅರ್ಹತೆ ದಶಕಗಳ ರಾಜಕೀಯದ ಮೇಲೆ ನಿರ್ಮಿತ ಆಗಿದೆ. ವಾಜಪೇಯಿ ಅವರ ಕಾಲದಲ್ಲಿ ಅವರು ತಮಿಳುನಾಡಿನ ಕೊಯಮತ್ತೂರಿನಿಂದ ಎರಡು ಬಾರಿ ಲೋಕಸಭೆಯ ಸಂಸದರಾಗಿದ್ರು. ಅವರು ತಮ್ಮ ತಳಮಟ್ಟದ ಜನಸಂಪರ್ಕಕ್ಕೆ ಹೆಸರುವಾಸಿಯಾದಂತಹ ಅನುಭವಿ ನಾಯಕರಾಗಿದ್ದಾರೆ. ಇದೆಲ್ಲದಕ್ಕಿಂತನೂ ಮುಖ್ಯವಾಗಿ RSS ನ ನಿಷ್ಠಾವಂತ ಕಾರ್ಯಕರ್ತರಾಗಿದ್ದಾರೆ. ಜಾರ್ಖಂಡ್ ಮತ್ತೆ ಅದಾದ ನಂತರ ಮಹಾರಾಷ್ಟ್ರದ ರಾಜ್ಯಪಾಲರಾಗಿ ಅವರ ಅನುಭವ ಬಿಜೆಪಿ ನೇತೃತ್ವದ ಸರ್ಕಾರಕ್ಕೆ ಬೇಕಿರೋ ಹಾಗೆ ಅವರನ್ನ ಈಗಾಗಲೇ ರೂಪಿಸಿರಬಹುದು. ಇನ್ನು ಎನ್ ಡಿ ಎಗೆ ರಾಧಾಕೃಷ್ಣನ್ ಅವರು ಸುರಕ್ಷಿತ, ವಿಶ್ವಾಸಾರ್ಹ ಮತ್ತೆ ಸೈದ್ಧಾಂತಿಕವಾಗಿ ಹೊಂದಿಕೆ ಆಗುವಂತಹ ಅಭ್ಯರ್ಥಿಯಾಗಿದ್ದಾರೆ. ಅವರು ಶಾಸಕಾಂಗ ಪ್ರಕ್ರಿಯೆಗಳ ಸೂಕ್ಷ್ಮ ವ್ಯತ್ಯಾಸಗಳನ್ನ ಅರ್ಥ ಮಾಡ್ಕೊಳ್ತಾರೆ. ಇದು ಅವರು ನಿರ್ವಹಿಸಬೇಕಾಗಿರುವಂತಹ ರಾಜ್ಯಸಭಾ ಸಭಾಪತಿ ಸ್ಥಾನಕ್ಕೆ ಬೇಕಾಗಿರುವಂತಹ ಅಗತ್ಯವಾಗಿದೆ. ಇನ್ನು ಇಂಡಿಯಾ ಒಕ್ಕೂಟದ ಅಭ್ಯರ್ಥಿ ನ್ಯಾಯಮೂರ್ತಿ ಬಿ Sudershan Reddy ಅವರು, ಅವರನ್ನ ವಿಪಕ್ಷ ಒಕ್ಕೂಟ ನಾಮನಿರ್ದೇಶನ ಮಾಡಿರೋದು ಉದ್ದೇಶಪೂರ್ವಕ ಪ್ರತಿ ನಿರೂಪಣೆಯಾಗಿದೆ. ನಿವೃತ್ತ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರನ್ನ ಆಯ್ಕೆ ಮಾಡಿರೋದು ಈ ಚುನಾವಣೆಯನ್ನ ಸಂವಿಧಾನ ಮತ್ತೆ ಪ್ರಜಾಪ್ರಭುತ್ವ ಸಂಸ್ಥೆಗಳ ಸ್ವಾತಂತ್ರ್ಯವನ್ನ ರಕ್ಷಿಸುವಂತ ಹೋರಾಟವಾಗಿ ರೂಪಿಸುವಂತಹ ಒಂದು ಸ್ಪಷ್ಟ ಉದ್ದೇಶದಾಗಿದೆ. ಎರಡ್ ಸಾವಿರದ ಏಳರಿಂದ ಎರಡ್ ಸಾವಿರದ ಹನ್ನೊಂದರವರೆಗೆ ಸುಪ್ರೀಂ ಕೋರ್ಟ್ನಲ್ಲಿ ಸೇವೆ ಸಲ್ಲಿಸಿದಂಥ ನ್ಯಾಯಮೂರ್ತಿ ರೆಡ್ಡಿ ಮಾನವ ಹಕ್ಕುಗಳು, ಕ್ರಿಮಿನಲ್ ನ್ಯಾಯಶಾಸ್ತ್ರ ಮತ್ತೆ ಸೇವಾ ಕಾನೂನಿನ ಕುರಿತು ಮಹತ್ವದ ತೀರ್ಪುಗಳನ್ನ ನೀಡಿದವರು. ಪ್ರಗತಿಪರ ನ್ಯಾಯಶಾಸ್ತ್ರಜ್ಞ ಅನ್ನುವಂಥ ಒಂದು ಖ್ಯಾತಿಯನ್ನ ಅವ್ರು ಹೊಂದಿದ್ದಾರೆ. ಬಡವರ ಪರವಾದ ಅವ್ರ ನಿಲುವು ಮತ್ತೆ ಮೂಲಭೂತ ಹಕ್ಕುಗಳ ಬಗೆಗಿನ ಅವ್ರ ಬದ್ಧತೆಯನ್ನ ವಿಪಕ್ಷ ಒಕ್ಕೂಟ ಎತ್ತಿ ತೋರಿಸತ್ತೆ. ಅವರು ಅವಿಭಜಿತ ಆಂಧ್ರ ಪ್ರದೇಶದ ಹಳ್ಳಿಯಲ್ಲಿ ಜನಿಸಿದವರು. ಉಸ್ಮಾನಿಯಾ ವಿಶ್ವವಿದ್ಯಾಲಯದಿಂದ ಸುಪ್ರೀಂ ಕೋರ್ಟ್ ವರೆಗಿನ ಅವ್ರ ಪ್ರಯಾಣ ಒಂದು ಅರ್ಹತೆಯ ಮಾದರಿಯಂತಿದೆ. ಅವರು ಗುವಾಹಟಿ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯಾಗಿಯೂ ಕೂಡ ಸೇವೆಯನ್ನ ಸಲ್ಲಿಸಿದವರು ಮತ್ತೆ ಗೋವಾದ ಮೊದಲ ಲೋಕಾಯುಕ್ತ ಕೂಡ ಆಗಿದ್ರು. ರಾಜಕೀಯೇತರ ವ್ಯಕ್ತಿಯನ್ನ ಕಣಕ್ಕಿಳಿಸುವ ಮೂಲಕ ವಿರೋಧ ಪಕ್ಷ ಎನ್ ಡಿ ಎಯ ಬಹುಸಂಖ್ಯಾತ ರಾಜಕೀಯಕ್ಕೆ ವಿರುದ್ಧವಾಗಿ ನ್ಯಾಯ, ತಟಸ್ಥ ನಿಲುವು ಮತ್ತೆ ಸಾಂವಿಧಾನಿಕ ನೈತಿಕತೆಯ ದೃಷ್ಟಿಕೋನವನ್ನು ಪ್ರದರ್ಶಿಸ್ತಾ ಇದೆ. ವಿರೋಧ ಪಕ್ಷಗಳು ಈ ಒಂದು ಸ್ಪರ್ಧೆಯನ್ನ ಸೈದ್ಧಾಂತಿಕ ಕದನ ಅಂತಾನೆ ಸ್ಪಷ್ಟವಾಗಿ ಕರೆದಿವೆ. ನ್ಯಾಯಮೂರ್ತಿ ರೆಡ್ಡಿ ಅವರು ದೇಶದ ಸ್ವಾತಂತ್ರ್ಯ ಚಳುವಳಿಯನ್ನ ರೂಪಿಸಿದಂತಹ ಮೌಲ್ಯಗಳು ದೇಶದ ಸಂವಿಧಾನ ಮತ್ತೆ ಪ್ರಜಾಪ್ರಭುತ್ವದ ಮೌಲ್ಯಗಳ ಪ್ರತಿಬಿಂಬವಾಗಿದ್ದಾರೆ ಅಂತ ವಿಪಕ್ಷಗಳು ಜಂಟಿ ಹೇಳಿಕೆಯಲ್ಲಿ ಘೋಷಿಸಿವೆ. ಇದಕ್ಕೆ ವಿರುದ್ಧವಾಗಿ ರಾಧಾಕೃಷ್ಣನ್ ಅವರನ್ನ ಎನ್ ಡಿ ಎ ಆಯ್ಕೆ ಮಾಡಿರೋದು ಅದರದೇ ಆದಂತಹ ಸಿದ್ಧಾಂತದ ಲೆಕ್ಕಾಚಾರದ ನಡೆಯಾಗಿದೆ. ಅವರ RSS ಹಿನ್ನೆಲೆನೆ ಅವ್ರ ಪ್ರಾಥಮಿಕ ಅರ್ಹತೆಯಾಗಿದೆ. ಅವ್ರ ನಾಮನಿರ್ದೇಶನ ಬಿಜೆಪಿಗೆ ಹೊಂದೋ ಹಾಗಿದೆ ಮತ್ತೆ RSS ಗೆ ಬಿಜೆಪಿ ಸರ್ಕಾರ ತೋರಿಸುವಂತಹ ಬದ್ಧತೆಯನ್ನ ಸೂಚಿಸುತ್ತೆ. ಅವೆರಡು ಬೇರೆ ಬೇರೆ ಅಲ್ಲ ಅನ್ನೋದು ಇದು ಸ್ಪಷ್ಟವಾಗಿ ತೋರಿಸುತ್ತೆ. ರಾಧಾಕೃಷ್ಣನ್ ಅವರನ್ನ ಈಗ ಈ ಹುದ್ದೆಗಾಗಿ ಆರಿಸಿರೋದು ದಕ್ಷಿಣ ಭಾರತದಲ್ಲಿ, ಅದರಲ್ಲೂ ವಿಶೇಷವಾಗಿ ತಮಿಳುನಾಡಿನಲ್ಲಿ ಬಿಜೆಪಿ ನೆಲೆಯನ್ನ ಬಲಪಡಿಸುವಂತ ದೀರ್ಘಾವಧಿಯ ಅಜೆಂಡಾದ ಭಾಗ ಆಗಿದೆ. ಎರಡ್ ಸಾವಿರದ ಇಪ್ಪತ್ತಾರರ ತಮಿಳುನಾಡು ವಿಧಾನಸಭಾ ಚುನಾವಣೆಗೆ ಮುಂಚಿತವಾಗಿ ತಮಿಳುನಾಡಿನೊಳಗೆ ಬಿಜೆಪಿ ಹೆಚ್ಚಿನ ಪ್ರಭಾವವನ್ನ ಬೀರುವಂತಾಗೋದಿಕ್ಕೆ ಈ ಒಂದು ಆಯ್ಕೆಯನ್ನ ಇಲ್ಲಿ ಬಳಸ್ಕೊಳ್ಳಲಾಗತ್ತೆ. ಇದರೊಂದಿಗೆ ಈ ಪ್ರದೇಶದ ಹಿಂದೂ ಭಾವನೆಗಳಿಗೆ ಬಲವಾದಂತಹ ಧ್ವನಿಯಾಗಿ ಅವರನ್ನ ಬಿಂಬಿಸುವಂತಹ ಉದ್ದೇಶ ಕೂಡ ಇದರ ಹಿಂದಿದೆ. ಇನ್ನು ಲೋಕಸಭೆಯ ಐನೂರ ನಲವತ್ಮೂರು ಮತ್ತೆ ರಾಜ್ಯಸಭೆಯ ಇನ್ನೂರ ಮೂವತ್ತೊಂಬತ್ತು ಸದಸ್ಯರನ್ನ ಸೇರಿಸಿ ಒಟ್ಟು ಏಳ್ನೂರ ಎಂಬತ್ತೆರಡು ಸಂಸದರಿದ್ದು ಗೆಲ್ಲೋದಿಕ್ ಬೇಕಾಗಿರೋದು ಮುನ್ನೂರ ತೊಂಬತ್ನಾಲ್ಕು ಮತಗಳು.
ಎನ್ ಡಿ ಎ ದೃಷ್ಟಿಯಿಂದ ಇದು ಅನುಕೂಲಕರ ಸಂಖ್ಯೆನೆ. ಹನ್ನೊಂದು ಸಂಸದರನ್ನ ಹೊಂದಿರುವಂತಹ ವೈಎಸ್ಆರ್ ಕಾಂಗ್ರೆಸ್ ಪಕ್ಷದ ಬೆಂಬಲ ಕೂಡ ಇರೋದ್ರಿಂದ ಎನ್ ಡಿ ಎ ಸುಮಾರು ನಾನ್ನೂರ ಮೂವತ್ತೆಂಟು ಸಂಸದರ ಬಲವನ್ನು ಹೊಂದಿದೆ ಇಲ್ಲಿ. ಹಾಗೆ ಮತ್ತೊಂದು ಕಡೆಗೆ ಇಂಡಿಯಾ ಒಕ್ಕೂಟ ಸುಮಾರು ಮುನ್ನೂರ ಇಪ್ಪತ್ಮೂರು ಸಂಸದರನ್ನ ಹೊಂದಿದೆ. ಈ ನೂರಕ್ಕೂ ಹೆಚ್ಚು ಮತಗಳ ಅಂತರವು ಎನ್ ಡಿ ಎ ಗೆಲುವು ಸುಲಭ ಸಾಧ್ಯ ಅಂತಾನೆ ಸೂಚಿಸುತ್ತೆ. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ರಾಧಾಕೃಷ್ಣನ್ ಅವರಿಗೆ ಒಮ್ಮತದ ಬೆಂಬಲವನ್ನ ಪಡೆಯೋದಿಕ್ಕೆ ಎಲ್ಲಾ ಪಕ್ಷಗಳೊಂದಿಗೆ ಮಾತುಕತೆಯನ್ನು ನಡೆಸಿರೋದಾಗಿ ಹೇಳಲಾಗಿದೆ. ಹೀಗಿರುವಾಗ ಸ್ಪರ್ಧೆ ಮಾಡೋದಕ್ಕೆ ಪ್ರತಿಪಕ್ಷಗಳು ನಿರ್ಧಾರ ಮಾಡಿರೋದು ಫಲಿತಾಂಶ ಏನೇ ಇರಲಿ ಹೋರಾಟದ ಮೌಲ್ಯನೇ ಮುಖ್ಯ ಅನ್ನುವಂತಹ ಅವುಗಳ ನಿಲುವನ್ನ ತೋರಿಸುತ್ತೆ. ವಿರೋಧ ಪಕ್ಷದ ಮಾಸ್ಟರ್ ಸ್ಟ್ರೋಕ್ ತೆಲುಗು ಮಣ್ಣಿನ ಹೆಮ್ಮೆಯ ಪುತ್ರ ನ್ಯಾಯಮೂರ್ತಿ ರೆಡ್ಡಿ ಅವರನ್ನ ಆಯ್ಕೆ ಮಾಡೋದ್ರಲ್ಲಿದೆ. ಆಂಧ್ರ ಪ್ರದೇಶದ ಎರಡು ಪ್ರಮುಖ ಪಕ್ಷಗಳಾದ ಆಡಳಿತಾರೂಢ ಟಿಡಿಪಿ ಮತ್ತೆ ವೈಎಸ್ಆರ್ಸಿಪಿಗೆ ರಾಜಕೀಯ ಸಂದಿಗ್ಧತೆಯನ್ನು ಸೃಷ್ಟಿ ಮಾಡುವಂತಹ ಈ ನಡೆ ಇಲ್ಲಿ ಮಹತ್ವದಾಗಿದೆ. ಸಿಎಂ ನಾಯ್ಡು ಅವರ ಟಿಡಿಪಿ ಪಕ್ಷ ಈಗಾಗಲೇ ಎನ್ ಡಿ ಎ ಮೈತ್ರಿಕೂಟದಲ್ಲಿದೆ. ಜಗನ್ಮೋಹನ್ ರೆಡ್ಡಿ ನೇತೃತ್ವದ ವೈಎಸ್ಆರ್ಸಿಪಿ ಈಗಾಗಲೇ ಎನ್ ಡಿ ಎ ಅಭ್ಯರ್ಥಿಗೆ ತನ್ನ ಬೆಂಬಲವನ್ನು ಘೋಷಿಸಿದೆ. ಆದರೆ ಆ ರೀತಿ ಮಾಡೋದ್ರಿಂದ ತನ್ನದೇ ನೆಲದ ಗಣ್ಯ ನ್ಯಾಯಶಾಸ್ತ್ರಜ್ಞರ ವಿರುದ್ಧ ತೆಲುಗುಯೇತರ ಅಭ್ಯರ್ಥಿಯನ್ನ ಬೆಂಬಲಿಸಿದ್ದಕ್ಕಾಗಿ ಅದು ಸ್ಥಳೀಯವಾಗಿ ಟೀಕೆ ಗುರಿಯಾಗುತ್ತೆ. ಟಿಡಿಪಿಗೆ ಪರಿಸ್ಥಿತಿ ಇನ್ನಷ್ಟು ಕಠಿಣವಾಗಿದೆ. ಹದಿನೆಂಟು ಸಂಸದರನ್ನ ಹೊಂದಿರುವಂತಹ ಎನ್ ಡಿ ಎ ಪ್ರಮುಖ ಮಿತ್ರ ಪಕ್ಷವಾಗಿ ಅದರ ಬೆಂಬಲ ನಿರೀಕ್ಷಿತವಾಗಿದೆ. ಆದರೂ ನ್ಯಾಯಮೂರ್ತಿ ರೆಡ್ಡಿ ಅವರ ವಿರುದ್ಧ ಮತ ಚಲಾಯಿಸೋದು ಟಿಡಿಪಿಗೆ ಇಕ್ಕಟ್ಟಿನ ಸ್ಥಿತಿಯಾಗಿರುತ್ತೆ. ಪ್ರಮುಖ ತೆಲುಗು ವ್ಯಕ್ತಿಯನ್ನ ಗೌರವಿಸೋದಕ್ಕಿಂತ ಬಿಜೆಪಿಯೊಂದಿಗಿನ ಮೈತ್ರಿಗೆ ಅದು ಆದ್ಯತೆಯನ್ನ ನೀಡುತ್ತೆ ಅನ್ನುವಂಥ ಒಂದು ಅರ್ಥ ಬರುವ ಹಾಗಾಗತ್ತೆ. ಇದು ರಾಷ್ಟ್ರೀಯ ಒಕ್ಕೂಟದ ಚೌಕಟ್ಟು ಮತ್ತೆ ಪ್ರಾದೇಶಿಕ ಭಾವನೆಗಳ ನಡುವೆ ಆಯ್ಕೆಯ ಅನಿವಾರ್ಯತೆಗೆ ಎಡೆ ಮಾಡಿಕೊಡುತ್ತೆ. ಇನ್ನು ಬಲಾಬಲವನ್ನ ನೋಡಿದ್ರೆ ನ್ಯಾಯಮೂರ್ತಿ ರೆಡ್ಡಿ ಅವರ ಗೆಲುವು ಬಹುತೇಕ ಅಸಾಧ್ಯ ಇದು. ಹಾಗಿದ್ರೂ ಕೂಡ ಈ ಚುನಾವಣೆಯಲ್ಲಿನ ಕುತೂಹಲ ಅದರ ಅಂತಿಮ ಫಲಿತಾಂಶಕ್ಕೆ ಸಂಬಂಧಪಟ್ಟಿದ್ದಲ್ಲ, ಬದಲಾಗಿ ಅದು ರವಾನಿಸುವಂತ ಒಂದು ರಾಜಕೀಯ ಸಂಕೇತಗಳಲ್ಲಿದೆ. ಇದು ಅಡ್ಡ ಮತದಾನಕ್ಕೆ ಕಾರಣ ಆಗಬಹುದಾ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಟಿಡಿಪಿ ಅಥವಾ ವೈಎಸ್ಆರ್ಸಿಪಿಯ ಕೆಲವು ಸಂಸದರು ತಮ್ಮ ವಿಪಕ್ಷದ ವಿಪ್ಗಳನ್ನು ಧಿಕ್ಕರಿಸಿ ಆತ್ಮಸಾಕ್ಷಿಯ ಮತವಾಗಿ ನ್ಯಾಯಮೂರ್ತಿ ರೆಡ್ಡಿ ಅವರಿಗೆ ಮತವನ್ನು ಚಲಾಯಿಸಬಹುದು. ಇದು ಫಲಿತಾಂಶವನ್ನು ಬದಲಾಯಿಸದೇ ಇದ್ರೂ ಕೂಡ ವಿರೋಧ ಪಕ್ಷಗಳ ಪಾಲಿನ ಸಾಂಕೇತಿಕ ಆದರೆ ಮಹತ್ವದ ನೈತಿಕ ಗೆಲುವಾಗುತ್ತೆ ಮತ್ತೆ ಎನ್ ಡಿ ಎ ಮಿತ್ರ ಪಕ್ಷಗಳ ನಾಯಕತ್ವಕ್ಕೆ ಮುಜುಗರವನ್ನ ತರುತ್ತೆ. ಹಾಗೆ ಮತದಾನದಿಂದ ದೂರ ಇರೋದು ಕೂಡ ಮತ್ತೊಂದು ಸಾಧ್ಯತೆ. ತೆಲುಗು ಅಭ್ಯರ್ಥಿ ವಿರುದ್ಧ ಮತದಾನ ಮಾಡೋದ್ರಿಂದ ಉಂಟಾಗುವಂತಹ ರಾಜಕೀಯ ಪರಿಣಾಮವನ್ನ ತಪ್ಪಿಸೋದಕ್ಕೆ ಟಿಡಿಪಿ ಮತದಾನದಿಂದ ದೂರ ಇರಲೂಬಹುದು. ಅದು ಎನ್ ಡಿ ಎ ಮೈತ್ರಿಕೂಟದೊಳಗಿನ ಒಂದು ಸೂಕ್ಷ್ಮ ಬಿರುಕನ್ನ ಬಹಿರಂಗಪಡಿಸಲಿದೆ. ಗೆಲುವಿನ ಅಂತರ ಕಡಿಮೆ ಆಗಬಹುದು. ಹಾಗೆ ವಿರೋಧ ಪಕ್ಷಗಳು ತಮ್ಮ ಮತಗಳನ್ನ ಕ್ರೋಢೀಕರಿಸುವಲ್ಲಿ ಯಶಸ್ವಿ ಏನಾದರೂ ಆದ್ರೆ ಅದು ಎನ್ ಡಿ ಎ ಗೆಲುವಿನ ಅಂತರವನ್ನ ಕಡಿಮೆ ಮಾಡಬಹುದು. ಹಾಗಾದಾಗ ಎನ್ ಡಿ ಎ ಸಂಪೂರ್ಣ ಪ್ರಾಬಲ್ಯದ ನಿರೂಪಣೆಗೆ ಹೊಡೆತ ಬೀಳಬಹುದು. ಈ ಎಲ್ಲಾ ಹಿನ್ನೆಲೆಯಲ್ಲಿ ಉಪರಾಷ್ಟ್ರಪತಿ ಚುನಾವಣೆ ಪೂರ್ವ ನಿರ್ಧರಿತ ತೀರ್ಮಾನಕ್ಕಿಂತ ಹೆಚ್ಚಿನದಾಗಿದೆ. ಇದು ಭಾರತದ ರಾಜಕೀಯ ಆತ್ಮಕ್ಕಾಗಿ ನಡೀತಾ ಇರುವಂತಹ ದೊಡ್ಡ ಹೋರಾಟದ ಸೂಕ್ಷ್ಮ ರೂಪವಾಗಿದೆ. CP Radhakrishnan ಅವರ ಉಮೇದುವಾರಿಕೆ ಎನ್ ಡಿ ಎ ಸೈದ್ಧಾಂತಿಕ ಬಲ ಮತ್ತೆ ಕಾರ್ಯತಂತ್ರವನ್ನು ತೋರಿಸುತ್ತೆ. ಹಾಗೆ ನ್ಯಾಯಮೂರ್ತಿ Sudershan Reddy ಅವರ ನಾಮನಿರ್ದೇಶನ ಸಾಂವಿಧಾನಿಕತೆಗಾಗಿ ವಿರೋಧ ಪಕ್ಷದ ನಿಲುವು ಮತ್ತೆ ಪ್ರಾದೇಶಿಕ ಹೆಮ್ಮೆಯನ್ನ ರಾಜಕೀಯವಾಗಿ ಬಳಸುವಂತಹ ಒಂದು ಚಾಣಾಕ್ಷ ಪ್ರಯತ್ನವಾಗಿದೆ. ಈ ಇಡೀ ಚುನಾವಣೆ ಸಮ್ಮಿಶ್ರ ನಿಷ್ಠೆಯ ನಿರ್ಣಾಯಕ ಪರೀಕ್ಷೆಯಾಗಿ, ಸ್ಪರ್ಧಾತ್ಮಕ ರಾಷ್ಟ್ರೀಯ ದೃಷ್ಟಿಕೋನಗಳ ವೇದಿಕೆಯಾಗಿ ರಾಜಕೀಯ ಚದುರಂಗವನ್ನ ಏರ್ಪಡಿಸಲಿದೆ ಅನ್ನೋದಂತೂ ನಿಜ.
ಹಾಗಾಗಿ ಈ ಬಗ್ಗೆ ನೀವೇನು ಹೇಳ್ತೀರಿ? ಒಂದು ವೇಳೆ ಈ ಚುನಾವಣೆಯಲ್ಲಿ ನೀವು ಕೂಡ ಮತ ಚಲಾಯಿಸೋದಕ್ಕೆ ಅವಕಾಶ ಇದ್ದಿದ್ರೆ ನಿಮ್ಮ ಆಯ್ಕೆ ಯಾರಾಗಿರ್ತಿದ್ರು ಅಂತ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.